ಎಲ್ರಿಗೂ ನಮಸ್ಕಾರ. ಯಾವ ತಿಥಿಯಂದು ಯಾವ ದೇವರನ್ನು ಪೂಜಿಸಬೇಕು ಹಾಗೂ ಈ ಪೂಜೆಯ ಪ್ರಯೋಜನ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಆಗಿದ್ದರೆ ವಿಡಿಯೋ ನೋಡೋಣ. ಇಂದು ಪಂಚಾಂಗದಲ್ಲಿ ತಿಥಿ, ವಾರ, ಯೋಗ, ಕರಣ ಮತ್ತು ನಕ್ಷತ್ರ ಎನ್ನುವ ಐದು ಭಾಗಗಳಿರುತ್ತದೆ. ಈ ಭಾಗಗಳಲ್ಲಿ ತಿಥಿ ಎನ್ನುವುದು ಪ್ರಮುಖವಾದದ್ದು. ಯಾವ ತಿಥಿಯಂದು ಯಾವ ದೇವರನ್ನು ಪೂಜಿಸಬೇಕು, ತಿಥಿಗನುಗುಣವಾಗಿ ಪೂಜೆ ಮಾಡುವುದರ ಪ್ರಯೋಜನ ಏನು ಎಂಬುದನ್ನು ಈಗ ನೋಡೋಣ. ಭಾರತೀಯ ಸಂಸ್ಕೃತಿಯಲ್ಲಿ ಎಲ್ಲ ಶುಭ ಕಾರ್ಯಗಳನ್ನು ಮುಹೂರ್ತದ ಆಧಾರದ ಮೇಲೆ ಪ್ರಾರಂಭಿಸಲಾಗುವುದು. ಶುಭ ಮುಹೂರ್ತದಲ್ಲಿ ಮಾಡಿದ ಕೆಲಸದಲ್ಲಿ ಯಶಸ್ಸು ಅನುಕೂಲವಾಗುತ್ತದೆ. ಮಂಗಳಕರ ಸಮಯಕ್ಕೆ ಪಂಚಾಂಗ ಕೂಡ ಅಷ್ಟೇ ಅಗತ್ಯವಾಗಿರುತ್ತದೆ. ಪಂಚಾಂಗ ಎಂದರೆ ಐದು ಭಾಗಗಳು. ಮುಹೂರ್ತದಲ್ಲಿ ಪಂಚಾಂಗದ ಐದು ಭಾಗಗಳನ್ನು ಬಹಳ ಎಚ್ಚರಿಕೆಯಿಂದ ಅಧ್ಯಯನ ಮಾಡುವ ಮೂಲಕ ಉತ್ತಮ ಮುಹೂರ್ತವನ್ನು ನಿರ್ಧರಿಸಲಾಗುತ್ತದೆ. ಈ ಐದು ಭಾಗಗಳು ತಿಥಿ, ವಾರ, ಯೋಗ, ಕರಣ ಮತ್ತು ನಕ್ಷತ್ರ. ಈ ಐದು ಅಂಗಗಳಲ್ಲಿ ಮೊದಲನೆಯದು ತಿಥಿ ಎಂಬ ಪ್ರಮುಖ ಯೋಗ. ಪ್ರತಿ ತಿಂಗಳಲ್ಲಿ ಕೃಷ್ಣ ಪಕ್ಷ ಮತ್ತು ಶುಕ್ಲಪಕ್ಷ ಎಂಬ ಎರಡು ಬದಿಗಳಿವೆ. ಪ್ರತಿಯೊಂದಕ್ಕೂ ಹದಿನೈದು ದಿನಗಳ ಅಂತರವಿದೆ. ಈ ಹದಿನೈದು ದಿನಗಳ ಅಂತರದಲ್ಲಿ ತಿಥಿಯ ಮಹತ್ವವೇನು ಎಂದು ನೋಡೋಣ. ಮೊದಲನೆಯದಾಗಿ ಪ್ರಥಮ. ಇದನ್ನು ಮೊದಲ ತಿಥಿ ಎಂದು ಕರೆಯುತ್ತಾರೆ. ಈ ದಿನಾಂಕದ ಅಧಿಪತಿ ಅಗ್ನಿದೇವ. ಇವರನ್ನು ಪೂಜಿಸುವುದರಿಂದ ಮನೆಯಲ್ಲಿ ಐಶ್ವರ್ಯ, ಧಾನ್ಯ, ಆಯಸ್ಸು, ಕೀರ್ತಿ, ಬಲ, ಬುದ್ಧಿಶಕ್ತಿ ಇತ್ಯಾದಿ ವೃದ್ಧಿಸುತ್ತದೆ ಎನ್ನುವ ನಂಬಿಕೆ ಇದೆ. ದ್ವಿತೀಯ ತಿಥಿ. ಈ ದ್ವಿತೀಯ ತಿಥಿಯ ಅಧಿಪತಿ ಬ್ರಹ್ಮದೇವ. ಈ ದಿನ ಬ್ರಹ್ಮಚಾರಿ ಬ್ರಾಹ್ಮಣನನ್ನು ಪೂಜಿಸುವುದು ಮತ್ತು ಅವರಿಗೆ ಆಹಾರ ಮತ್ತು ವಸ್ತ್ರಗಳನ್ನು ದಾನ ಮಾಡುವುದು ಉತ್ತಮ. ತೃತೀಯ ತಿಥಿ. ಈ ತಿಥಿಯಂದು ಗೌರಿಯನ್ನು ಪೂಜಿಸುವುದರಿಂದ ಅದೃಷ್ಟ ಹೆಚ್ಚಾಗುತ್ತದೆ. ಕುಬೇರನನ್ನು ತೃತೀಯದ ಅಧಿಪತಿ ಎಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಈ ತಿಥಿಯಲ್ಲಿ ಕುಬೇರ ಮತ್ತು ಲಕ್ಷ್ಮೀ ದೇವಿಯನ್ನು ಪೂಜಿಸುವುದು ಸಂಪತ್ತು ಮತ್ತು ಸಮೃದ್ಧಿಯನ್ನು ತರುವುದು. ಚತುರ್ಥಿ. ಈ ತಿಥಿಯ ಅಧಿಪತಿ ಗಣೇಶ. ಈತನನ್ನು ಮೊದಲ ಆರಾಧಕ ಎಂದು ಕರೆಯುತ್ತಾರೆ. ಆತನನ್ನು ಸ್ಮರಿಸುವುದರಿಂದ ನಮ್ಮ ಎಲ್ಲ ಅಡೆತಡೆಗಳು ದೂರಾಗುತ್ತವೆ. ಇನ್ನು ಮುಂದಿನದು ಪಂಚಮಿ. ಈ ಪಂಚಮಿ ಅಥವಾ ಐದನೆಯ ತಿಥಿಯ ಅಧಿಪತಿ ನಾಗದೇವತೆ. ಈ ದಿನ ಹಾವಿಗೆ ಪೂಜೆ ಮಾಡುವುದರಿಂದ ಸರ್ಪಭಯ, ಕಾಳಸರ್ಪದೋಷ ನಿವಾರಣೆಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ಇನ್ನು ಆರನೆಯದು ಷಷ್ಠಿ. ಈ ತಿಥಿಯ ಅಧಿಪತಿ ಸ್ಕಂದ ಅಂದರೆ ಕಾರ್ತಿಕೇಯ. ಈತನನ್ನು ಪೂಜಿಸುವುದರಿಂದ ಒಬ್ಬ ವ್ಯಕ್ತಿ ಪುಣ್ಯವಂತನು, ಸಮೃದ್ಧಿವಂತನು, ಪ್ರಸಿದ್ಧನೂ ಆಗುತ್ತಾನೆ. ಕಡಿಮೆ ಬುದ್ಧಿಮತಿ ಮತ್ತು ತೊದಲುವಿಕೆ ಹೊಂದಿರುವ ಮಗುವಿಗೆ ಕಾರ್ತಿಕೇಯ ಪೂಜೆ ಮಾಡುವುದು ಉತ್ತಮ. ಕಾರ್ತಿಕೇಯನ ಆರಾಧನೆಯು ಗೃಹಸ್ಥರಿಗೆ ಮಂಗಳಕರವಾಗಿರುತ್ತದೆ ಅಥವಾ ನ್ಯಾಯಾಲಯದ ಪ್ರಕರಣಗಳಲ್ಲಿ ಸಿಕ್ಕಿಬಿದ್ದವರಿಗೆ ಅತ್ಯಂತ ಫಲಪ್ರದವಾಗಿದೆ.
ಇನ್ನು ಏಳನೆಯದು ಸಪ್ತಮಿ. ಈ ತಿಥಿಯ ಅಧಿಪತಿ ಸೂರ್ಯ. ಸೂರ್ಯದೇವನನ್ನು ಪೂಜಿಸುವುದರಿಂದ ಅನೇಕ ರೋಗಗಳು ನಿವಾರಣೆಯಾಗುತ್ತದೆ ಎಂದು ಹೇಳಲಾಗುವುದು. ಹಾಗೆಯೇ ಜಗತ್ತಿನ ರಕ್ಷಕ. ಆದ್ದರಿಂದ ಉತ್ತಮ ಆರೋಗ್ಯ ಮತ್ತು ಯೋಗಕ್ಷೇಮಕ್ಕಾಗಿ ವಿಶೇಷವಾಗಿ ಕಣ್ಣಿನ ಸಮಸ್ಯೆ ಇರುವವರು ಈ ತಿಥಿಯಲ್ಲಿ ಸೂರ್ಯನನ್ನು ಪೂಜಿಸಬೇಕು. ಮುಂದಿನದು ಅಷ್ಟಮಿ. ಈ ದಿನದ ಅಧಿಪತಿ ರುದ್ರ. ಹಾಗಾಗಿ ಈ ತಿಥಿಯಂದು ವೃಷಭ ವಾಹನದ ಮೇಲೆ ಅಲಂಕೃತವಾಗಿರುವ ಸದಾಶಿವ ದೇವರನ್ನು ಪೂಜಿಸುವುದರಿಂದ ಎಲ್ಲ ತೊಂದರೆಗಳು ಮತ್ತು ರೋಗಗಳು ದೂರಾಗುತ್ತವೆ. ಮುಂದಿನದು ನವಮಿ. ಈ ದಿನ ದುರ್ಗಾದೇವಿಯನ್ನು ಪೂಜಿಸುವುದರಿಂದ ಕೀರ್ತಿ ಹೆಚ್ಚುತ್ತದೆ. ಇದರೊಂದಿಗೆ ಯಾವುದೇ ರೀತಿಯ ಮೇಲಿನ ಅಡಚಣೆ ಮತ್ತು ಶತ್ರುಗಳ ನಾಶಕ್ಕೆ ಈ ದಿನ ದುರ್ಗಾ ಸಪ್ತಶತಿಯನ್ನು ಪಠಿಸಬೇಕು. ಮುಂದಿನದು ದಶಮಿ. ಈ ದಿನಾಂಕದ ದೇವರು ಯಮರಾಜ. ಈ ದಿನ ಅವರನ್ನು ಪೂಜಿಸುವುದರಿಂದ ಎಲ್ಲ ಅಡೆತಡೆಗಳು ದೂರಾಗುತ್ತವೆ ಮತ್ತು ನರಕ ಮತ್ತು ಅಕಾಲಿಕ ಮರಣದಿಂದ ಮನುಷ್ಯರನ್ನು ರಕ್ಷಿಸುತ್ತದೆ. ಮುಂದಿನದು ಏಕಾದಶಿ. ಈ ತಿಥಿಯ ಅಧಿದೇವತೆ ವಿಶ್ವದೇವ. ಆತನನ್ನು ಪೂಜಿಸುವ ಮೂಲಕ ಭಕ್ತರಿಗೆ ಧನ, ಧಾನ್ಯ, ಭೂಮಿಯನ್ನು ಒದಗಿಸುತ್ತಾನೆ. ಇನ್ನು ಮುಂದಿನದು ದ್ವಾದಶಿ. ಈ ದಿನದ ಅಧಿಪತಿ ಶ್ರೀ ಹರಿ ಅಂದರೆ ಭಗವಾನ್ ವಿಷ್ಣು. ಈತನನ್ನು ಪೂಜಿಸುವ ಮೂಲಕ ಒಬ್ಬ ವ್ಯಕ್ತಿಯು ಎಲ್ಲ ಸಂತೋಷಗಳನ್ನು ಅನುಭವಿಸುತ್ತಾನೆ. ಜೊತೆಗೆ ಎಲ್ಲೆಡೆ ಪೂಜೆ ಮತ್ತು ಗೌರವದ ವಸ್ತುವಾಗುತ್ತಾನೆ. ಈ ದಿನ ವಿಷ್ಣು ಸಹಸ್ರನಾಮವನ್ನು ಪಠಿಸಬೇಕು. ಆದರೆ ಈ ದಿನ ತುಳಸಿ ಕೀಳುವುದನ್ನು ನಿಷೇಧಿಸಲಾಗಿದೆ. ಇನ್ನು ಮುಂದಿನದು ತ್ರಯೋದಶಿ. ಈ ತಿಥಿಯ ಅಧಿಪತಿ ಕಾಮದೇವ. ಅವರನ್ನು ಪೂಜಿಸುವುದರಿಂದ ಒಬ್ಬ ವ್ಯಕ್ತಿ ಸುಂದರನಾಗುತ್ತಾನೆ ಮತ್ತು ಸುಂದರ ಹೆಂಡತಿಯನ್ನು ಪಡೆಯುತ್ತಾನೆ. ಇದರೊಂದಿಗೆ ದಾಂಪತ್ಯ ಸುಖವು ಪೂರ್ಣ ಪ್ರಮಾಣದಲ್ಲಿ ದೊರೆಯುತ್ತದೆ. ಚತುರ್ದಶಿ. ಇದರ ಅಧಿಪತಿ ಶಿವ. ಆದ್ದರಿಂದ ಪ್ರತಿ ತಿಂಗಳ ಚತುರ್ದಶಿಯಂದು, ವಿಶೇಷವಾಗಿ ಕೃಷ್ಣ ಪಕ್ಷದ ಚತುರ್ದಶಿಯಂದು ಶಿವನಿಗೆ ಪೂಜೆ ಮತ್ತು ರುದ್ರಾಭಿಷೇಕವನ್ನು ಮಾಡುವುದರಿಂದ ಶಿವನು ಅವರ ಇಷ್ಟಾರ್ಥಗಳನ್ನು ಪೂರೈಸುತ್ತಾನೆ ಮತ್ತು ಸಕಲ ಐಶ್ವರ್ಯ ಮತ್ತು ಸಮೃದ್ಧಿಯನ್ನು ನೀಡುತ್ತಾನೆ. ಮುಂದಿನದು ಪೂರ್ಣಿಮೆ. ಈ ದಿನಾಂಕದ ದೇವತೆ ಚಂದ್ರ. ಅವರನ್ನು ಪೂಜಿಸುವ ಮೂಲಕ ಒಬ್ಬ ವ್ಯಕ್ತಿಯು ಇಡೀ ಪ್ರಪಂಚದ ಮೇಲೆ ನಿಯಂತ್ರಣ ಹೊಂದುತ್ತಾನೆ. ವಿಶೇಷವಾಗಿ ಚಂದ್ರನ ಸ್ಥಿತಿ ಇರುವವರು ಹುಣ್ಣಿಮೆಯ ದಿನ ಉಪವಾಸ ಮಾಡಿ ಚಂದ್ರನಿಗೆ ಅರ್ಘ್ಯವನ್ನು ಅರ್ಪಿಸುವುದರಿಂದ ಸಂತೋಷ ಹೆಚ್ಚಾಗುತ್ತದೆ. ಯಾರ ಮಕ್ಕಳು ಹೆಚ್ಚಾಗಿ ಶೀತ, ನ್ಯುಮೋನಿಯಾ ಮುಂತಾದ ಕಾಯಿಲೆಗಳಿಂದ ಬಳಲುತ್ತಿದ್ದಾರೆ ಅವರ ತಾಯಿ ಒಂದು ವರ್ಷ ಹುಣ್ಣಿಮೆ ಉಪವಾಸವನ್ನು ಆಚರಿಸಬೇಕು ಮತ್ತು ಚಂದ್ರನಿಗೆ ಅರ್ಘ್ಯವನ್ನು ಅರ್ಪಿಸಿ ತನ್ನ ಉಪವಾಸವನ್ನು ಆಚರಿಸಿ ಪ್ರಾರ್ಥನೆ ಮಾಡಬೇಕು.
ಇನ್ನು ಮುಂದಿನದು ಅಮಾವಾಸ್ಯೆ. ಈ ದಿನಾಂಕವನ್ನು ಪಿತೃಗಳು ಆಳುತ್ತಾರೆ. ಆದುದರಿಂದ ಈ ದಿನ ಪೂರ್ವಜರ ಶಾಂತಿಗಾಗಿ ಅನ್ನ, ವಸ್ತ್ರಗಳನ್ನು ದಾನ ಮಾಡುವುದು ಮತ್ತು ಶ್ರಾದ್ದ ಮಾಡುವುದು ಉತ್ತಮ. ಇದರಿಂದ ಸಂತಸಗೊಂಡ ಪೂರ್ವಜರು ತಮ್ಮ ಕುಟುಂಬದ ಬೆಳವಣಿಗೆಗಾಗಿ ಮಕ್ಕಳನ್ನು ಸಂಪತ್ತು ಮತ್ತು ಸಮೃದ್ಧಿಯನ್ನು ನೀಡುವಂತೆ ಆಶೀರ್ವದಿಸುತ್ತಾರೆ. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು. Thank you for watching.